ಡ್ರೋನ್ ಪ್ರತಾಪ್ ಸದ್ಯ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋನ ಖುಷಿಯಲ್ಲಿದ್ದಾರೆ. ಕೆಲ ವಾರಗಳ ಹಿಂದಷ್ಟೇ ಡ್ರೋನ್ ಪ್ರತಾಪ್ ಇದೇ ರಿಯಾಲಿಟಿ ಶೋನ ವೇದಿಕೆ ಮೇಲೆ ಮತ್ತೋರ್ವ ಸ್ಪರ್ಧಿ ಗಗನ ಅವರಿಗೆ ತಾಳಿ ಕಟ್ಟಿದ್ರು. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ನಟಿ ರಚಿತಾ ರಾಮ್ ಅವರ ಸಮ್ಮುಖದಲ್ಲಿ ತಾಳಿ ಕಟ್ಟಲಾಗಿತ್ತು. ಮದುಮಗನ ಗೆಟಪ್ನಲ್ಲೇ ಬಂದು ಮದುವೆ ಮಾಡಿಕೊಂಡಿದ್ರು. ಅಷ್ಟಕ್ಕೂ ಇದು ರವಿಚಂದ್ರನ್ ಅವರ ರಾಮಾಚಾರಿ ಸಿನಿಮಾದ ಮದುವೆ ಸೀನ್ ರೀಕ್ರಿಯೇಟ್ ಮಾಡಲಾಗಿತ್ತು. ಡ್ರೋನ್ ಪ್ರತಾಪ್ ಅವರ ರವಿಚಂದ್ರನ್ ಗೆಟಪ್ನಲ್ಲಿ ಮದುಮಗ ಆಗಿದ್ರೆ ಮಾಲಾಶ್ರೀ ಗೆಟಪ್ನಲ್ಲಿ ಗಗನ ವಧುವಿನಂತೆ ಬಂದಿದ್ರು. ಸಿನಿಮಾದಲ್ಲಿ ಥೇಟ್ ರವಿಚಂದ್ರನ್ ಅವರು ಪೆದ್ದನಂತೆ ಬಂದು ಮಾಲಾಶ್ರೀ ಕೊರಳಿಗೆ ತಾಳಿ ಕಟ್ಟಿದಂತೆಯೇ ಪ್ರತಾಪ್ ಕೂಡ ಗಗನ ಕೊರಳಿಗೆ ತಾಳಿ ಕಟ್ಟಿ ಭೇಷ್ ಭೇಷ್ ಎನ್ನಿಸಿಕೊಂಡಿದ್ದರು. ಇಷ್ಟೆಲ್ಲ ಆದ ಮೇಲೆ ಡ್ರೋನ್ ಪ್ರತಾಪ್ ಬೀದಿಗೆ ಬಂದು ವ್ಯಾಪಾರ ಮಾಡಿದ್ರು. ಇದು ಗಗನಗೋಸ್ಕರ ಅಂತ ಹೇಳಲಾಗಿತ್ತು. ಬೀದಿಗೆ ಬಂದು ಭರ್ಜರಿ ಬ್ಯಾಚುಲರ್ಸ್ ಬ್ಯಾಗನ್ನ ಮಾರಾಟ ಮಾಡಿದ್ರು. ಕೊನೆಗೆ ಅವರು ನನಗೆ ಒಂದು ದಿನದ ಟಾಸ್ಕ್ ಇದೆ, ಭರ್ಜರಿ ಬ್ಯಾಚುಲರ್ಸ್ ಪಾರ್ಟಿ ಶೋಗೋಸ್ಕರ ಒಂದು ದಿನದ ಮಟ್ಟಿಗೆ ಈ ಕೆಲಸ ಮಾಡ್ತಾ ಇದ್ದೇನೆ ಅಂದಿದ್ರು. ಅದು ಈ ಶೋನ ಟಾಸ್ಕ್ ಆಗಿದ್ದು, ಗಗನ ಡ್ರೋನ್ ಪ್ರತಾಪ್ನ ನೋಡಿ ಸಖತ್ ಖುಷಿಯಾಗಿದ್ರು. ಒಂದು ರಿಯಾಲಿಟಿ ಶೋಗಾಗಿಯೇ ಇಷ್ಟೊಂದು ಕಷ್ಟ ಪಡುವವರನ್ನ ಪಡೆಯುವವಳು ತುಂಬಾ ಮಾಡಿರಬೇಕು ಅಂತೆಲ್ಲ ಗಗನ ಹೇಳಿದ್ರು. ಇದರ ನಡುವೆಯೇ ಈಗ ಇನ್ನೊಂದು ಸರ್ಪ್ರೈಸನ್ನು ಪ್ರೋಮೋದಲ್ಲಿ ತೋರಿಸಲಾಗಿದೆ. ಈ ವಾರ ಫ್ಯಾಮಿಲಿ ರೌಂಡ್ ಇದ್ದು, ಇದರಲ್ಲಿ ಸ್ಪರ್ಧಿಗಳ ಅಪ್ಪ ಅಮ್ಮನನ್ನ ಕರೆಸಲಾಗಿದೆ. ಅದರಂತೆಯೇ ಡ್ರೋನ್ ಪ್ರತಾಪ್ ಅವರ ಅಪ್ಪ ಅಮ್ಮನೂ ಬಂದಿದ್ದಾರೆ. ಇದರಲ್ಲಿ ಬಂದಿರುವ ಅಜ್ಜಿಗೆ ಗಗನ ಒಂದು ಪ್ರಶ್ನೆ ಕೇಳಿದ್ದಾರೆ. ಡ್ರೋನ್ ಪ್ರತಾಪ್ ಲವ್ ಮ್ಯಾರೇಜ್ ಆಗಬೇಕಾ ಅರೇಂಜ್ಡ್ ಆಗಬೇಕಾ ಅನ್ನುವ ಪ್ರಶ್ನೆ ಅದು. ಅದಕ್ಕೆ ಅಜ್ಜಿ ಅಲ್ಲಿಯೇ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಹುಡುಗಿ ನೀನೇ ಆಗಿರಬೇಕು ಅಂದಿದ್ದಾರೆ. ಇದನ್ನು ಕೇಳಿ ಗಗನ ನಾಚಿಕೊಂಡ್ರೆ ಡ್ರೋನ್ ಒಳಗೊಳಗೆ ಖುಷಿ ಪಡೋದನ್ನು ನೋಡಬಹುದಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.